ನಿನ್ನೆ ದಿನಾಂಕ 26/8/25ರ ರಾತ್ರಿ 1 ಗಂಟೆ 40 ನಿಮಿಷದಿಂದ 2 ಗಂಟೆ 10 ನಿಮಿಷದ ಅವಧಿಯಲ್ಲಿ ಒಂದು ಕಳ್ಳರ ಗ್ಯಾಂಗು ನಮ್ಮ ಮನೆಗೆ ಅಟ್ಯಾಕ್ ಮಾಡಿದಾಗ ನಾವು ಮಲಗಿದ್ವಿ. ಆವಾಗ ಮಲಗಿದ ಹೊತ್ತಿನಲ್ಲಿ ಅವರು ಅಟ್ಯಾಕ್ ಮಾಡಿದ ಹೊತ್ತಿನಾಗ ನಮ್ಮ ಮಿಸಸ್ಸಿಗೆ ಸ್ವಲ್ಪ ಎಚ್ಚರ ಆಯ್ತು. ಎಚ್ಚರ ಆದದ್ದು ಯಾರೋ ಕಳ್ಳರು ಬಂದಾರ ಅನ್ನೋದು ಆಕೆಗೆ ಸುಳಿವು ಸಿಕ್ಕಾಗ ನಾವು ಯಾವುದೂ ಲೈಟ್ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಎಲ್ಲ ಹೊರಗಡೆ ನಮ್ಮ 3 CCTV ಇದ್ದು, CCTV ಫುಟೇಜನ್ನು ನಮ್ಮ ಅಮೇರಿಕದಲ್ಲಿರುವ ನಮ್ಮ ಮಗಳಿಗೆ ನಾವು CC footage ಮುಖಾಂತರ ಎಲ್ಲ ನಮ್ಗೆ ಇದನ್ನು ಮಾಡಂತೇಳಿ ನಾವು ಮನೆಯಲ್ಲೇ ಒಳಗೆ ಉಳ್ಕೊಂಡ್ವಿ. ಆವಾಗ ಅವಳು ಇಮಿಡಿಯೇಟ್ ಅಲರ್ಟ್ ಆಗಿ ಆ CCTVಗಳನ್ನು ತನ್ನ ಹಾಕಿಕೊಂಡ ಆ್ಯಪ್ದಲ್ಲಿ ಓಪನ್ ಮಾಡಿ ಅವರು ಬಂದದ್ದು ಮತ್ತು ಅವರು ಹೋದದ್ದು ವಿಷಯ ತಿಳಿಸಿದ ನಂತರ ನಾವು ಪೊಲೀಸಿಗೆ ಕಾಲ್ ಮಾಡಿ ಪೊಲೀಸ್ ಸಹಾಯದೊಂದಿಗೆ 2 ಗಂಟೆ 40 ನಿಮಿಷಕ್ಕೆ ಪೊಲೀಸ್ ವ್ಯಾನ್ ಇಲ್ಲಿ ನಮ್ಮ ಬಂದಾಗ ಎಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಮಗಳು ನಮ್ಗೆ CCTV ಎಲ್ಲ ಫುಟೇಜ್ಗಳನ್ನ ವಾಟ್ಸಪ್ ಮೂಲಕ ನಮ್ಗೆ ಕಳಿಸಿದ್ಲು. ಅದ್ರ ಸಹಾಯದಿಂದ ನಾವು ಒಂದು ಇವತ್ತೇನಪ್ಪ ಅಂತಂದ್ರೆ ಒಂದು ಈ ಇಲೆಕ್ಟ್ರಾನಿಕ್ ಯುಗದಲ್ಲಿ ಯಾವ ರೀತಿ ಒಂದು ನಾವು ಇಲೆಕ್ಟ್ರಾನಿಕ್ ವಸ್ತುಗಳನ್ನು ಹಾಕಿದ್ರೆ ನಾವು ಸೇಫಾಗಿರಬೇಕು ಅನ್ನೋದಕ್ಕೆ ಇದೊಂದು ಸಹ ನಿದರ್ಶನ. ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಬಂಧು ಬಾಂಧವರಿಗೆ ನಾ ಹೇಳೋದು ಇಷ್ಟಪಡ್ತೇನೆ. ಎಲ್ಲರೂ ತಮ್ಮ ಮನೆಗಳಿಗೆ ಒಂದು ಅಥವಾ ಎರಡು ಹೊರಗಡೆ CCTV ಹಾಕ್ಕೊಂಡು ಅದರದ ಒಂದು ಉಪಯೋಗ ತೊಗೊಂಡ್ರೆ ಅಲ್ಲಿ ನೀವು ಸೇಫ್ ಆಗ್ಬೋದು ಅನ್ನೋದೊಂದು ಇದೊಂದು ನಮ್ಮ ಒಂದು ನಿದರ್ಶನ ಆಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲ ಸಾರ್ವಜನಿಕರು ಇದನ್ನೊಂದು ತಿಳುವಳಿಕೆ ಮೂಲಕ ನಾನು ನಿಮಗೆ ವಿನಂತಿಸ್ಕೋತಾ ಇದ್ದೇನೆ. ಯಾರು ದೂರದಲ್ಲಿರುವ ನಿಮ್ಮ ಅಣ್ತಮ್ಮರಾಗಲಿ, ಅಕ್ಕ ತಂಗಿಯರಾಗಲಿ, ಯಾರಿಗೇ ಆಗಲಿ ಅದನ್ನು ನೀವು ಆ್ಯಪ್ ಹಾಕಿ ಕೊಟ್ಟರೆ ಅವ್ರು ಅದನ್ನು ನೀವು ಮನ್ಯಾಗ ಇರಲಿಲ್ಲ ಅಂದರೂ ನಿಮ್ದು ಅಬ್ಸರ್ವ್ ಮಾಡಂತ ಹೇಳಿದ್ರೆ ಅವರು ಮಾಡ್ತಾರೆ. ಅದರಂತೆ ನಮ್ಮ ಮಗಳು ಅಮೇರಿಕದಾಗಿದ್ದರೂ ಕೂಡ ನಾವು ಎಲ್ಲೇ ಹೋದರೂ ಆಕಿದು ನಮ್ದು ರಾತ್ರಿ ಇದ್ದಾಗ ಆಕಿದು ಹಗಲಿ ಇರ್ತೈತಿ.
ನಿನ್ನೆ ಮುಧೋಲ್ PS ಲಿಮಿಟಲ್ಲಿ ಸಿದ್ದರಾಮೇಶ್ವರ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ಕಳ್ತನ ಆಗಿದೆ ಮತ್ತು ಇನ್ನೆರಡು ಮನೆಯಲ್ಲಿ ಅಟೆಂಪ್ಟ್ ಆಗಿದೆ. ನಮ್ಮ ಪ್ರಕಾರ ಈ ಒಂದೇ ಗ್ಯಾಂಗ್ ಈ ಕೆಲಸ ಮಾಡಿದ್ದಾರೆ. ಯಾವ ಮನೆಯಲ್ಲಿ ಕಳ್ತನ ಆಗಿದೆ ಆ ಮನೆಯಲ್ಲಿ ಮನೆ ವಾಸಿಗಳು ಆ ಮನೆಯಲ್ಲಿ ಇದ್ದು ಅವರು ಹಾಲಲ್ಲಿ ಮಲಗುವಾಗನೇ ಬೆಡ್ರೂಮಲ್ಲಿ ಹಿಂದಿನ ಕಿಟಕಿಯಿಂದ ಎಂಟರ್ ಆಗಿ ಆ ಬೆಡ್ರೂಮಲ್ಲಿ ಇರುವ ಬಂಗಾರಕ್ಕೆ ಟೋಟಲ್ ಗ್ಯಾಂಗಲ್ಲಿ ಇರುವ 4 ಜನ ಕಳ್ತನ ಮಾಡಿದ್ದಾರೆ. ಈ ಕಳ್ತನ ಮಾಡಿಬಿಟ್ಟು ಇನ್ನೊಂದು ಎರಡನೇ ಮನೆಗೆ ಹೋಗುವಾಗ ಆ ಮನೆದು ಅಲಾರ್ಮ್ ಕ್ಲಿಕ್ ಆಯಿತು ಮತ್ತು ಅವರು ಅಲರ್ಟ್ ಮಾಡಿದರು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದರು. ಇವತ್ತು ಬೆಳಿಗ್ಗೆ ಕಳ್ತನದ ಕಂಪ್ಲೇಂಟ್ ನಮಗೆ ರಿಸೀವ್ ಆದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ಫಿಂಗರ್ ಪ್ರಿಂಟ್ ಸ್ಕ್ವಾಡ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಸೈಂಟಿಫಿಕ್ ಎವಿಡೆನ್ಸ್ ಎಲ್ಲರೂ ಕಲೆಕ್ಟ್ ಮಾಡಲಾಗಿದೆ. ನಮ್ಮ ಅಡಿಷನಲ್ SP ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನಾವು ಸ್ಪೆಷಲ್ ತಂಡ ಫಾರ್ಮ್ ಮಾಡಿದ್ದೀವಿ. ಆದಷ್ಟು ಬೇಗ ಇದರಲ್ಲಿ ಪತ್ತೆ ಹಚ್ತೀವಿ, ಆರೋಪಿದು ಪತ್ತೆ ಹಚ್ತೀವಿ. ಟೋಟಲ್ ವ್ಯಾಲ್ಯೂ ನಮ್ಮ ಇರೋ ಮಾಹಿತಿ ಪ್ರಕಾರ ಈಗ 7 ತೊಲೆ ಬಂಗಾರದು ಸುಮಾರು 3.5 ಲಕ್ಷದಿಂದ 4 ಲಕ್ಷ ಆಗ್ತಾ ಇದೆ.